ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಅವರೇ, ಅಶೋಕ್ ಕಿರಿಯವರೇ, ಮಾಜಿ ಶಾಸಕರು ಮತ್ತು ದೊಡ್ಡ ಉದ್ಯಮಿ ಕ್ಯಾಪ್ಟನ್ ರಾಜೇಂದ್ರ ಅವರೇ, ನಿತೇಶ್ ಗುಪ್ತಾರವರೇ, ಎಂ ಜಿ ರಾಜಗೋಪಾಲ್ ಅವರೇ, ಪೃಥ್ವಿರಾಜ್ ಅವರೇ, ಪದ್ಮನಾಭ್, ಗಣೇಶ್, ಸುರೇಶ್ ಹಾಗೂ ಎಲ್ಲ ಕಾಸಿಯಾದ ಮಾಜಿ ಅಧ್ಯಕ್ಷಗಳೇ, ಪದಾಧಿಕಾರಿಗಳೇ, ಸ್ನೇಹಿತರೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ನೀವೆಲ್ಲ ಸೇರಿ ಒಟ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಕಾಸಿಯ ಎಲ್ಲ ಮ್ಯಾನೇಜ್ಮೆಂಟ್ ಅವರು ಏನೋ ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರು ಒಂದು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸ್ಕಿಲ್ ಡೆವಲಪ್ಮೆಂಟ್ ಈ ಶತಮಾನದ ಒಂದು ಕಾರ್ಯಕ್ರಮ ಅಂತ ಹೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಚಿಂತೆ ಮಾಡ್ತಾ ಇರೋದನ್ನ ತಾವು ಚಿಂತೆ ಮಾಡ್ತಾ ಇದ್ದೀರಿ. ಅದಕ್ಕೆ ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಏ ಗುರು.
ನನಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಪರಿಸ್ಥಿತಿ ಅರಿವಿದೆ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ನೋಡಿದ್ದೇನೆ. ವಿದ್ಯಾಭ್ಯಾಸ ಮಾಡುವಾಗ ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟ್ ಪಕ್ಕದಲ್ಲೇ ಇತ್ತು. ಎಷ್ಟು ಶ್ರಮ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅನ್ನೋದೆಲ್ಲ ಕೂಡ ಅರಿವಿದೆ. ಆದ್ರೆ ನೀವು ಕಾಸಿಯಾ ನಾನು ನೋಡ್ತಾ ಇದ್ದೀನಿ, ನೀವಾಗಿರ್ಬೋದು, ಪೀಣ್ಯ ಇಂಡಸ್ಟ್ರಿ ಇರ್ಬೋದು, ನೀವು ಕೈಯಲ್ಲಿ ಸ್ವಲ್ಪ ಧೈರ್ಯ ಮಾಡೋದು ಸರ್ಕಾರನೇ ನೀವು ಒಂದು ನಿಮ್ಮ ಮಾಡುವಂತ ಸಾಧನೆಗೆ ಸರ್ಕಾರದ ಮೇಲೆ ಏನು ಒತ್ತಡ ಹಾಕ್ತೀರಿ, ಮೇಜರ್ ಇಂಡಸ್ಟ್ರೀಸ್ ಇವ್ರು ಹಾಕ್ತಾರಲ್ಲ, ಅದಕ್ಕಿಂತ ಜಾಸ್ತಿ ನೀವು ಹಾಕಿದಾಗ ಮಾತ್ರ ನೀವು ಇನ್ನೂ ಹೆಚ್ಚಿಗೆ ಯಶಸ್ಸಾಗಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಹಳ ದೊಡ್ಡ ಯೋಜನೆಗಳನ್ನೆಲ್ಲ ನಿಮ್ಗೆಲ್ಲ ಅನೌನ್ಸ್ಮೆಂಟ್ ಮಾಡ್ತದೆ. ವಿತೌಟ್ ಗ್ಯಾರಂಟಿ, ಕೊಲೆಟ್ರಲ್ ಇಲ್ಲದೆ ನಿಮ್ಗೆಲ್ಲ ಸಾಲ ಕೊಡಬೇಕು ಅಂತ. ಆದ್ರೆ ಬ್ಯಾಂಕ್ ಅವರು ಸಹಕಾರ ಕೊಡ್ತಾ ಇಲ್ಲ. ಬರೀ ಯಾರು ಹೊಸದಾಗಿ ಮೊದಲು ಉದ್ಯೋಗಿಗಳಿದ್ದಾರೆ, ಇಂಡಸ್ಟ್ರೀಸ್ ಇದ್ದಾರೆ, ಅಂತವ್ರು ಮಾತ್ರ ಪರ್ಫಾರ್ಮೆನ್ಸ್ ನೋಡಿ ಸ್ವಲ್ಪ ಸಹಕಾರ ಕೊಡ್ತಾರೆ. ಹೊಸಬ್ರಿಗೆ ಎನ್ಕರೇಜ್ಮೆಂಟ್ ಮಾಡಕ್ಕೆ ಹೋಗ್ತಾ ಇಲ್ಲ. ಆದ್ರೆ ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಹೊಸ ಜನರೇಷನ್ ಕೂಡ ನೀವು ಅವಕಾಶವನ್ನ ಕೊಡಬೇಕು. ಕಾಂಪಿಟೇಷನ್ ಬೆಳಿಬೇಕು. ಎಲ್ಲಿ ಕಾಂಪಿಟೇಷನ್ ಇರ್ತದೋ ಅಲ್ಲಿ ಕ್ವಾಲಿಟಿ ಇರ್ತದೆ. ನಾವು ಮೊನ್ನೆ ತಾನೇ ನೀವೆಲ್ಲ ನಿಮ್ಮ ಲೇಬರ್ ಪ್ರಾಬ್ಲಮ್ ನನ್ನ ಹತ್ರ ತಿಳಿಸಿದ್ರಿ, ಬಂದು ನನ್ನ ಕರೆದಿ ನೀವು ನನಗೆ ತಿಳಿಸಿದ್ರಿ, ಈ ರೀತಿ ನಮ್ಮ ರಾಜ್ಯದಲ್ಲಿ ಲೇಬರ್ ಇದನ್ನ ಎನ್ಹಾನ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ. ತಕ್ಷಣ ನಾನು ಚೀಫ್ ಮಿನಿಸ್ಟರ್ ಮಾತಾಡಿ ನಾನು ಲೇಬರ್ ಮಿನಿಸ್ಟರ್ ನಾವು ಹೇಳಿದ್ದೇವೆ, ವಿತೌಟ್ ಅವರ್ ಕನ್ಸರ್ನ್ ಈಗೇನು ಪ್ರಿಲಿಮಿನರಿ ಸ್ಟೇಜ್ ಅಲ್ಲಿ ಇಟ್ಕೊಂಡಿರ್ಬೇಕೆ ಹೊರತು ನಮ್ದೆಲ್ಲ ಹೊರಗಡೆಗೆ ಶಿಫ್ಟ್ ಆಗುವಂತ ವ್ಯವಸ್ಥೆ ಆಗ್ಬಾರ್ದು ಅಂತೇಳಿ ನಾನು ಅವತ್ತು ಲೇಬರ್ ಮಿನಿಸ್ಟರ್ ಹೇಳಿದ್ದೇನೆ, ಮುನಿಯಪ್ಪನವ್ರಿಗೂ ನೀವು ಯಾರು ಬಂದು ಎಕ್ಸ್ಪ್ಲೈನ್ ಮಾಡಿ, ಜೊತೆಗೆ ಒಂದು ಐದಾರು ಜನ ಹೋಗಿ ಕೆಲವು ಇಂಪಾರ್ಟೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಹತ್ರ ಹೋಗಿ ನೀವು ಡೆಲಿಗೇಷನ್ ಹೋಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು. ಯಾಕೆಂದ್ರೆ ಇಲ್ಲಿಂದ ಆಂಧ್ರಾಗೆ ಯಾವ ರೀತಿ ಶಿಫ್ಟ್ ಆಗೋಕ್ಕೆ ಅವಕಾಶ ಇದೆ, ತಮಿಳುನಾಡಿಗೆ ಯಾವ ರೀತಿ ಶಿಫ್ಟ್ ಆಗಕ್ಕೆ ಚಾನ್ಸ್ ಇದೆ. ಇವೆಲ್ಲ ಕೂಡ ನೀವೆಲ್ಲ ನಮ್ಮ ರಾಜಕಾರಣಿಗಳು ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ನಾವೇನಾದ್ರೂ ಬರೀ I T B T ಮಾತ್ರ ಲೆಕ್ಕಾಚಾರ ಹಾಕೊಂಡು ಹೋಗ್ತಾರೆ. ಅದಕ್ಕೆ ನೀವು ಮಾಡಬೇಕು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನಮ್ಮಲ್ಲೇ ನಾವೇನು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಎಂಪ್ಲಾಯ್ಮೆಂಟ್ ನ ಬೇರೆ ಬೇರೆ ತರ ನಾವು ತೆಗೆದುಕೊಂಡಿರ್ತೀವಿ. ಅವ್ರಿಗೆಲ್ಲ ನಾವು ಟೆಂಪ್ರರಿ ಬೇಸಿಸ್ ಅಲ್ಲಿ ತೆಗೆದುಕೊಂಡಿರ್ತೀವಿ. ಗೌರ್ಮೆಂಟ್ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೇನೆ.